ಶ್ರೀದೇವರ ಸನ್ನಿಧಿಯಲ್ಲಿ ಈ ಸುಂದರ ಸಭಾಂಗಣದಲ್ಲಿ ಉಪಸ್ಥಿತರಿರುವ ಎಲ್ಲ ಸಜ್ಜನ ಬಂಧುಗಳಿಗೆ ನಮಿಸ್ತಾ, ವೇದಿಕೆಯಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮತ್ತು ಅಧ್ವರ್ಯುತನವನ್ನು ವಹಿಸಿಕೊಂಡ ಮೈಸೂರಿನ ಸನ್ಮಿತ್ರ ವಿದ್ವಾನ್ ಗಾನಭಟ್ರೆ, ತನ್ನ ಎಂಬತ್ತೈದರ ಸವಿ ವಯಸ್ಸಿನಲ್ಲಿಯೂ ಸದಾ ಹಸನ್ಮುಖಿಯಾಗಿ ಕಾರ್ಯಚತುರರಾಗಿ ಇಂದಿಗೂ ವರ್ತಿಸುತ್ತಿರುವ ಪ್ರವರ್ತಿಸುತ್ತಿರುವ ಡಾಕ್ಟರ್ ಬನಾರಿ ರಮಾನಂದ ಬನಾರಿ ಅವರೇ, ಅವರ ಶ್ರೀಮತಿಯವರೇ, ಅವರನ್ನು ನಾನು ಅತ್ತಿಗೆ ಅಂತ ಹೇಳ್ಬೋದು, ಯಾಕಂದ್ರೆ ನಾವು ಕುಟುಂಬದಲ್ಲಿ ಒಂದೇ ಆದ್ದರಿಂದ ರಮಾನಂದರನ್ನು ನಾನು ಇಷ್ಟವರೆಗೆ ಅಣ್ಣ ಅಂತ ಹೇಳುವ ಧೈರ್ಯ ಮಾಡಲಿಲ್ಲ. ಅವರನ್ನು ಡಾಕ್ಟ್ರೇ ಮತ್ತು ಸರ್ ಅಂತ ಹೇಳಿ ತಪ್ಪಿಸಿಕೊಂಡಿದ್ದೇನೆ. ಅವರ ಶ್ರೀಮತಿಯವರನ್ನು ಧೈರ್ಯವಾಗಿ ಅತ್ತಿಗೆ ಅಂತ ಹೇಳ್ಬೋದು ಅಂತ ತಿಳ್ಕೊಂಡಿದ್ದೇನೆ. ಅದೇ ರೀತಿಯಲ್ಲಿ ಸನ್ಮಿತ್ರ ಶ್ರೀ ವೆಂಕಟರಾಮ ಸುಳ್ಳಿ ಅವರೇ ಮತ್ತು ಸಭಾಂಗಣದಲ್ಲಿ ಆಸೀನರಾದ ಎಲ್ಲ ಬಂಧು ಭಗಿನಿಯರೇ, ಮಕ್ಕಳೇ, ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ಈಗೆಲ್ಲ ಅವರವರೇ ಮಾಡಿಕೊಳ್ಳೋದು ಅವರವರ ಮನೆಯಲ್ಲಿ, ಇಲ್ಲದಿದ್ದರೆ ಯಾವುದಾದ್ರೂ ಒಂದು ಹೋಟೆಲಲ್ಲಿ, ಸಭಾಂಗಣದಲ್ಲಿ. ಆದರೆ ನಮ್ಮ ಸಂಸ್ಕೃತಿ ಹೇಗಿದೆ ಅಂದರೆ, ಒಬ್ಬ ವ್ಯಕ್ತಿಯ ಸಾಧನೆ, ಅವರ ವ್ಯಕ್ತಿತ್ವ ಇತ್ಯಾದಿಗಳ ಮೂಲಕವಾಗಿ ಆತನನ್ನು ಗುರುತಿಸಿ ಗೌರವಿಸುವುದಕ್ಕೆ ನಾವು ಎಲ್ಲ ನೆಪಗಳನ್ನು ಹುಡುಕ್ತಾ ಇರ್ತೇವೆ, ಎಲ್ಲಿ ಸಿಗ್ತದೆ ಅವಕಾಶ ಅಂತ. ಒಂದು ಗುಣವನ್ನು ಗುರುತಿಸಿ ಗೌರವಿಸುವಂತಹ ಸಂದರ್ಭಗಳೆಲ್ಲಿ ಸಿಗ್ತವೆ ಅಂತ ಹುಡುಕ್ತೇವೆ. ಒಂದು ಸಣ್ಣ ಸಾಧನೆ ಮಾಡಿದವರನ್ನು ಕೂಡ ಬಹಳ ದೊಡ್ಡ ಸಾಧನೆ ಮಾಡಿದ್ದಾರೆ ಅಂತ ಗೌರವಿಸುವ ಕಾಲ. ಮತ್ತೆ ಹೆಚ್ಚಾಗಿ ಇತ್ತೀಚೆಗಿನ ಒಂದು ಸ್ವಭಾವ ಏನು ಕಾಣ್ತಾ ಇದೆ ಅಂದರೆ, ಅವರವರನ್ನು ಅವರವರೇ ವೈಭವಿಸಿಕೊಳ್ಳುವುದು. ಇದೊಂದು ವಿಪರ್ಯಾಸ ಕೂಡ ಹೌದು. ಅವರವರ ಬೆನ್ನನ್ನು ಅವರವರೇ ತಟ್ಟಿಕೊಳ್ಳೋದು. ಅದಕ್ಕೆ ನಮ್ಮ ಕೆಲವು ಮಾಧ್ಯಮಗಳು ಕೂಡ ಕಾರಣವೇ. ಮತ್ತೆ ತಮ್ಮನ್ನು ತಾವು ಪ್ರಚಾರ ಮಾಡಿಕೊಳ್ಳೋದು, ಇದು ಪ್ರಚಾರದ ಯುಗ ಆದದ್ರಿಂದ ಹಾಗೆ ಮಾಡಿಕೊಳ್ಳುವವರನ್ನು ಕೂಡ ನಾವು ಕಾಣ್ತೇವೆ. ಅದರ ನಡುವೆ ನಮಗೆ ಸದ್ದಿಲ್ಲದೆ ತನ್ನ ಕೆಲಸವನ್ನು ತಾನೇ ನಿರ್ವಹಣೆ ಮಾಡಿಕೊಳ್ತಾ ಹೋಗುವ ಒಬ್ಬ ಹಿರಿಯನನ್ನು ಯಾವುದಾದ್ರೂ ಒಂದು ನೆಪ ಇಟ್ಟು ಗೌರವಿಸಬೇಕು ಅಂತ ಕಾಣೋದು. ಅದನ್ನು ನಾವು ಬೇರೆ ಬೇರೆ ನೆಪಗಳನ್ನು ಹುಡುಕ್ತಾ ಇರ್ತೇವೆ. ಈಗ ಅವರನ್ನು ಎಲ್ಲಿಯಾದ್ರೂ ಒಂದು ಕಡೆ ಕೂತುಕೊಳ್ಳಿಸಿ ಮಾತಾಡಿಸುವುದು, ಆ ಮಾತಾಡಿದ್ದನ್ನು ದಾಖಲೆ ಮಾಡುವುದು, ಅವರ ಯಾವುದಾದ್ರೂ ಪುಸ್ತಕಗಳ ಕಾರ್ಯಗಳಿದ್ದರೆ ಪುಸ್ತಕದ ಕಾರ್ಯದಲ್ಲಿ ಸೇರಿಕೊಳ್ಳುವುದು, ಅವರ ಪುಸ್ತಕಗಳನ್ನು ಪ್ರಕಟಿಸಲಿಕ್ಕೆ ಅಥವಾ ಪುಸ್ತಕದ ಕುರಿತಾಗಿ ಒಂದು ಚರ್ಚಾ ಗೋಷ್ಠಿಯನ್ನು ಏರ್ಪಡಿಸಲಿಕ್ಕೆ ಇಂಥದಕ್ಕೆ ಪ್ರಯತ್ನ ಪಡುವುದು, ಇದೆಲ್ಲವೂ ಕೂಡ ಅವರ ಕುರಿತು ತೋರುವ ಗೌರವ ಅಂತ ನಾನು ನಾನು ನಂಬಿದ್ದೇನೆ. ಗಾನ ಭಟ್ರು ಒಂದು ದಿವಸ ದೂರವಾಣಿಯಲ್ಲಿ ಕರೆ.
ಕರೆ ಮಾಡಿ ನೆನಪಿಸಿದರು, ನೋಡಿ ಡಾಕ್ಟರಿಗೆ ಎಂಬತ್ತೈದು ವರ್ಷ ಆಗ್ತಾ ಇದೆ, ಆ ಸಂದರ್ಭದಲ್ಲಿ ನಾವೇನೋ ಒಂದು ಕಾರ್ಯಕ್ರಮ ಮಾಡಿದರೆ ಹೇಗೆ ಅಂತ. ನನಗೆ ಹೊಳೆದಿರಲಿಲ್ಲ, ಮತ್ತು ನನಗೆ ಗೊತ್ತೂ ಇರಲಿಲ್ಲ ಅವರ ವಯಸ್ಸು ಎಂಬತ್ತೈದು ಅಂತ ಗೊತ್ತಿರಲಿಲ್ಲ, ಎಂಬತ್ತು ದಾಟಿದೆ ಅಂತ ಮಾತ್ರ ಗೊತ್ತಿತ್ತಷ್ಟೇ. ಗಾನ ಭಟ್ರು ಹೇಳಿದಾಗ ನಮ್ಗೆ ಒಳ್ಳೆ ರೋಮಹರ್ಷ, ಅಂದರೆ ಪುಳಕ ಆಯಿತು. ಏನು ಮಾಡ್ಬೋದು ಅಂತ ಕೇಳಿ ಒಂದು ಗೋಷ್ಠಿ ಮಾಡುವ ಅಂತ ಒಂದು ಯೋಚನೆ ಆಯಿತು. ಅಂದರೆ ಅವರ ಸಾಹಿತ್ಯದ ಮತ್ತು ಅವರು ಬೇರೆ ಆಡಂಬರವನ್ನು ಮೆಚ್ಚಿಕೊಳ್ಳುವವರಲ್ಲ, ಹಾಗಾಗಿ ಅವರ ಸಾಹಿತ್ಯದ ಗೋಷ್ಠಿ ಮಾಡಿದರೆ ಹೇಗೆ ಅಂತ ಒಮ್ಮೆ ಯೋಚನೆ ಆಯಿತು. ಮತ್ತೆ ಒಂದೆರಡು ದಿವಸ ಹೀಗೆ ಮಾತುಕತೆ ಆಗ್ತಾ ಇದ್ದ ಹಾಗೆ ಒಂದು ಅಭಿನಂದನಾ ಸಭೆ ಮತ್ತೆ ಒಂದು ತಾಳಮದ್ದಳೆ ಮಾಡುವ, ತಾಳಮದ್ದಳೆ ಅವರ ಪ್ರಿಯವಾದಂತಹ ಕ್ಷೇತ್ರ, ಅದನ್ನು ಮಾಡೋಣ ಅಂತ ಯೋಚನೆ ಮಾಡಿದ್ದರ ಫಲವಾಗಿ ಈ ಕಾರ್ಯಕ್ರಮ. ರಮಾನಾಥ ಬನಾರಿಯವರು ಕನ್ನಡ ನಾಡು ಮತ್ತು ಕೇರಳ ನಾಡು ಅಖಂಡವಾಗಿದ್ದ ಕಾಲದಲ್ಲಿ ಹುಟ್ಟಿದವರು. ಹಾಗಾಗಿ ಅವರಿಗೆ ಸಾಂಸ್ಕೃತಿಕವಾಗಿ ಈ ಕಾಸರಗೋಡು ಮತ್ತು ದಕ್ಷಿಣ ಕನ್ನಡ ಎರಡೂ ಒಂದೇ ಸಮಾನ. ಅವರದನ್ನು ಸದಾ ಪ್ರತಿಪಾದಿಸುತ್ತಾ ಬಂದವರು. ಗಟ್ಟಿ ಪ್ರತಿಪಾದನೆ. ಕಾಸರಗೋಡು ಕನ್ನಡಿಗರ ಪರವಾಗಿ ಹೋರಾಟವನ್ನು ನಡೆಸಿದಂತಹ ಮಹನೀಯರಲ್ಲಿ ಅವರು ಕೂಡ ಒಬ್ಬರು, ಬರಹಗಾರರು ಕೂಡ ಮತ್ತು ಅದರ ಕುರಿತು ವಾದವನ್ನು ಮಾಡಿದವರು ಕೂಡ. ಹಿರಿಯ ತಲೆಮಾರಿನ ಅನೇಕ ಕಕ್ಕಿಲ್ಲಾಯರಂಥ ಹೋರಾಟಗಾರರ ಜೊತೆಗಳಲ್ಲಿದ್ದು ತಾವು ಕೂಡ ಆ ಕುರಿತಾಗಿ ಮಾತಾಡಿದವರು. ಕನ್ನಡ ಪರ ಹೋರಾಟಗಳ ಒಂದು ಮುಖ ಅವರ ಬರವಣಿಗೆಯಲ್ಲಿ, ಅವರ ಮಾತಿನಲ್ಲಿ ಇದೆ. ಕಳೆದ ಸಲ ಇಲ್ಲೊಂದು ಸಭೆ ನಡೆದಾಗ ಕೂಡ ಅವರು ಅದರ ಪ್ರತಿಪಾದನೆಯನ್ನು ಮಾಡಿದರು. ಸಾಂಸ್ಕೃತಿಕವಾಗಿ ನಮ್ಮ ನಾಡು ಕನ್ನಡವೇ ಅಂತ, ಕನ್ನಡ ನಾಡು, ಇದು ಬಹಳ ಮುಖ್ಯವಾದಂಥ ಒಂದು ಪ್ರತಿಪಾದನೆ. ಮತ್ತು ಇಲ್ಲಿ ಅಳಿದುಳಿದಿರುವ ಕನ್ನಡಿಗರಿಗೆ ಒಂದು ಧೈರ್ಯ ಕೊಡುವ ಸಂಗತಿ. ಪಂಪ ಹೇಳಿದ್ನಲ್ಲ, ಅವನು ಕಂಠ ಹಿಡಿದರೆ ಕವಿ, ಖಡ್ಗ ಹಿಡಿದರೆ ಕಲಿ ಅಂತ. ಅಂದರೆ ಕಂಠವು, ಕಂಠ ಅಂದರೆ ಕಬ್ಬಿಣದ ಕಡ್ಡಿ, ತಾಳೆಗರಿಯಲ್ಲಿ ಬರೆಯುವ ಒಂದು ಪೆನ್ನು, ಆಮೇಲೆ ಖಡ್ಗ, ಅದು ಯುದ್ಧಕ್ಕೆ ಉಪಯೋಗ ಆಗುವ ವಸ್ತು. ಇವೆರಡು ಒಂದೇ ಅಂತ ನೋಡಿ. ಅವನು ಅಷ್ಟೇ ಹೇಳಿದ್ದರಲ್ಲಿ ಬರವಣಿಗೆಯೂ ಕೂಡ ಒಂದು ಆಯುಧವಾಗಬಹುದು ಎನ್ನುವ ಒಂದು ಸಂದೇಶ ಬರ್ತದೆ. ಅಂಥವರು ಬನಾರಿಯವರು. ಇನ್ನೊಂದು ವೈದ್ಯರಾಗಿ ಅವರು ಜನಾನುರಾಗಿ ಎನ್ನುವುದನ್ನು ನಾವು ಹಲವು ಮುಖಗಳಿಂದ ಕೇಳಿದ್ದೇವೆ. ಎಲ್ಲಕ್ಕಿಂತ ನಮಗೆ ಅತ್ಯಂತ ಪ್ರಿಯವಾದದ್ದು ಅವರ ಸಾಹಿತ್ಯದ ಮುಖ, ಅದು ಯಕ್ಷಗಾನ ಸಾಹಿತ್ಯದ ಮುಖ ಮತ್ತು ಅವರ ಕಾವ್ಯದ ಮುಖ. ನಾವಿವತ್ತು ಯಕ್ಷಗಾನದಲ್ಲಿ ಮಾತನಾಡುವ, ಅರ್ಥ ಹೇಳುವ ಮತ್ತು ಬರೆಯುವ ಈ ಮೂರೂ ಬಗೆಯ ವ್ಯಕ್ತಿತ್ವವನ್ನು ಹೊಂದಿದವರನ್ನು ತುಂಬ ಕಡಿಮೆ ಸಂಖ್ಯೆಯಲ್ಲಿ ಕಾಣ್ತೇವೆ, ಕಡಿಮೆ ಸಂಖ್ಯೆಯಲ್ಲಿ ಕಾಣ್ತೇವೆ. ಹಾಗಂತ ಬರೆದರೆ, ಅದರ ಕುರಿತು ಭಾಷಣ ಮಾಡಿದರೆ ಯಕ್ಷಗಾನದಲ್ಲಿ ಏನಾದರೂ ಪರಿವರ್ತನೆ, ಬದಲಾವಣೆ ಆಗ್ತದೆಯೋ ಎನ್ನುವ ಭ್ರಮೆ ಏನೂ ಯಾರಿಗೂ ಇಲ್ಲ. ಆದರೆ ಅದು ಅವಶ್ಯ ಅಂತ ಅದು ಕಾಲದ ಅಗತ್ಯ. ಯಾಕೆಂದರೆ ಕಾಲಕಾಲದಲ್ಲಿ ಯಕ್ಷಗಾನದ ಒಳಿತು ಕೆಡುಕುಗಳ ಬಗ್ಗೆ ಚಿಂತನೆ, ಮಂಥನ, ವಿಮರ್ಶೆ, ಅದರ ಕುರಿತು ಬರವಣಿಗೆ, ಅದರ ಕುರಿತು ವಾದ, ಚರ್ಚೆ ಇತ್ಯಾದಿಗಳು ನಡೆಯುತ್ತಲೇ ಇರಬೇಕು. ಅದು ಜಾಗೃತ ಸಮಾಜದ ಒಂದು ಲಕ್ಷಣ. ಆ ಕೆಲಸವನ್ನು ಸುದೀರ್ಘ ಕಾಲದಿಂದ ಡಾಕ್ಟರ್ ರಮಾನಂದ ಬನಾರಿಯವರು ಮಾಡ್ತಾ ಬಂದಿದ್ದಾರೆ. ಅದಕ್ಕೋಸ್ಕರವಾಗಿ ಹಲವು ಪುಸ್ತಕಗಳನ್ನು ಕೂಡ ಅವರು ರಚನೆ ಮಾಡಿದ್ದಾರೆ. ಅವರ ಬರವಣಿಗೆಗಳು ಅರ್ಥಾಯನ ಅಂತ ಒಂದು ಪುಸ್ತಕ ಇದೆ. ಬಹುಶಃ ಇಲ್ಲಿರುವವರಿಗೆ ನಾನು ಅದನ್ನು ಪರಿಚಯ ಮಾಡುವ ಅಗತ್ಯ ಏನಿಲ್ಲ. ಅರ್ಥಗಾರಿಕೆ ಹೇಗಿರಬೇಕು ಎನ್ನುವುದರ ಕುರಿತಾದಂತಹ ಒಂದು ಮಾದರಿಯನ್ನು ತೋರಿಕೊಡುವುದಕ್ಕೆ ಬೇಕಾಗಿ ಅವರು ಅಂಕಣ ರೂಪದಲ್ಲಿ ಬಲ್ಲಿರೇನಯ್ಯ ಪತ್ರಿಕೆಯಲ್ಲಿ ಬರೆದು ಆಮೇಲೆ ಅದು ಪುಸ್ತಕ ರೂಪದಲ್ಲಿ ಬಿಡುಗಡೆಯಾಗಿದೆ. ಅವರ ಹಿರಿಯರಾದ, ಅವರ ತಂದೆಯವರಾದಂತಹ ಕೀರ್ತಿಶೇಷ ಕೀರಿಕಾಡು ವಿಷ್ಣು ಮಾಸ್ಟರ್ ಅವರು ಯಕ್ಷಗಾನಕ್ಕೆ ಒಂದು ಮಾದರಿಯನ್ನು ಕೊಟ್ಟವರು. ಗುರುಗಳಾಗಿಯೂ, ಗುರುಕುಲವನ್ನು ಸ್ಥಾಪಿಸಿದವರಾಗಿಯೂ, ಒಂದು ತಂಡವನ್ನು ರಚಿಸಿದವರಾಗಿಯೂ ಮತ್ತು ಮಾದರಿಯ ಅರ್ಥಗಳನ್ನು ಹೇಳಿದವರು ಮತ್ತು ಅರ್ಥವನ್ನು ಹೇಳಿಸಿದವರು. ಅದಲ್ಲದೆ ಅದಕ್ಕೆ ಶಿಖರಪ್ರಾಯವಾಗಿ ಒಳ್ಳೆಯ ಅರ್ಥಸಹಿತ ಪ್ರಸಂಗಗಳನ್ನು ಮುದ್ರಿಸಿ ನಾಡಿಗೆ ಹಂಚಿದವರು. ಅಂಥ ಕೆಲಸವನ್ನು ಕೀರಿಕಾಡು ಮಾಸ್ಟರ್ ಅವರು ಮಾಡಿದ್ದಾರೆ. ಆ ದಾರಿಯನ್ನು ಮತ್ತೆ ಮುಂದುವರಿಸಿ ಡಾಕ್ಟರ್ ರಮಾನಂದ ಬನಾರಿಯವರು ಅರ್ಥಗಾರಿಕೆಗೆ ಸಂಬಂಧಪಟ್ಟ ಹಾಗೆ ತುಂಬ ಮೌಲಿಕವಾದಂತಹ ಮಾತುಗಳನ್ನು ತಮ್ಮ ಬರವಣಿಗೆಗಳಲ್ಲಿ ಕೊಟ್ಟಿದ್ದಾರೆ. ಇತ್ತೀಚೆಗೆ ನಡೆಸಿದಂತಹ ಇನ್ನೊಂದು, ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಸಿದಂತಹ ಒಂದು ಕಾರ್ಯ ಯಕ್ಷಗಾನ ತಾಳಮದ್ದಳೆ ಕುರಿತಾದಂತಹ ಒಂದು ಐತಿಹಾಸಿಕ ಅಧ್ಯಯನ. ಇತಿಹಾಸ ಕೆಲವರಿಗೆ ಸಪ್ಪೆ ಅಂತ ಅನಿಸಬಹುದು. ಒಂದು ತಾಳಮದ್ದಳೆಯಂತಹ ಒಂದು ಅಲಿಖಿತ ಸಂಪ್ರದಾಯ ಇರುವಂಥ ಒಂದು ಕಲೆ, ಅದಕ್ಕೆ ದಾಖಲೆಗಳಿಲ್ಲ. ಸಾವಿರ ತಾಳಮದ್ದಳೆ ಆದರೆ ಒಂದು ಹತ್ತು ತಾಳಮದ್ದಳೆ ದಾಖಲೆ ಆಗಿರ್ಬೋದು ಕ್ಯಾಸೆಟ್ ರೂಪದಲ್ಲಿ ವರ್ಷಕ್ಕೆ. ಅಂಥ ಒಂದು ಅಲಿಖಿತವಾಗಿ ಇರುವ, ಪರಂಪರಾಗತವಾಗಿ ಸಾಗಿ ಬಂದಿರುವ ಯಕ್ಷಗಾನದ ತಾಳಮದ್ದಳೆಯ ಪ್ರಕಾರವನ್ನು ಕುರಿತಾಗಿ ಒಂದು ಐತಿಹಾಸಿಕ ಅಧ್ಯಯನ ಮಾಡಿದ್ರಾದೀತು ಅಂತ ಅವರಿಗೆ ಕಂಡಿತ್ತು. ಆ ಒಂದು ಕಾರ್ಯದಲ್ಲಿ ಒಂದಿಷ್ಟು ಅಳಿಲು ಸೇವೆ ನಾನು ಕೂಡ ಅವರ ಜೊತೆಗೆ ಸೇರಿ ಮಾಡಿದ್ದೇನೆ. ಆಗ ಗೊತ್ತಾಯಿತು, ಈ ಕಾವ್ಯದ ಗುಣ ಬೆಳಿಬೇಕಾದ್ರೆ, ಒಬ್ಬ ಒಳ್ಳೆಯ ಕವಿ ಆಗಬೇಕಾದ್ರೆ ಒಂದು ವೃದ್ಧ ಸೇವಾನುರಾಗ ಅಂತ ಅವನಲ್ಲಿ ಒಂದು ಗುಣ ಇರಬೇಕಂತೆ. ಹಿರಿಯರ ಸೇವೆ ಮಾಡಬೇಕು. ಹಿರಿಯರ ಸೇವೆ ಮಾಡೋದಂದ್ರೆ ಹೇಗೆ? ಹಿರಿಯರನ್ನು ಅರ್ಥ ಮಾಡಿಕೊಂಡು ಮಾಡಬೇಕು. ನಾವು ಸೇವೆ ಮಾಡುವಾಗ ಯಾರ ಸೇವೆ ಮಾಡ್ತೇವೆಯೋ ಅವರನ್ನು ಅರ್ಥ ಮಾಡಿಕೊಂಡು ಸೇವೆ ಮಾಡಿದಾಗ ಗೊತ್ತಾಗ್ತದೆ. ಸಂಶೋಧನೆಯ ಸೂಕ್ಷ್ಮಗಳನ್ನು ಅವರು ತುಂಬ ತಿಳಿದವರು ಮತ್ತು ಅದರ ಕುರಿತಾಗಿ ತುಂಬ ಕಾಳಜಿ ಇರುವವರು. ಅಧಿಕೃತವಾಗಿರುವಂತಹ ಮಾಹಿತಿಗಳನ್ನು ಮಾತ್ರ ನಾವು ಹಾಕಬೇಕು ನಮ್ಮ ಪುಸ್ತಕದಲ್ಲಿ ಅಂತ. ಸುಮ್ಮನೆ ನಾವು ಕಲ್ಪಿಸಿಕೊಂಡೆಲ್ಲ ಹಾಕುವ ಹಾಗಿಲ್ಲ. ಐತಿಹಾಸಿಕವಾಗಿ ಅದಕ್ಕಿರುವಂತಹ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಯಕ್ಷಗಾನ ತಾಳಮದ್ದಳೆಯ ವಿಸ್ತಾರ ಎಲ್ಲಿವರೆಗಿದೆ, ಅಲ್ಲಿಯವರೆಗಿನ ಒಂದು ಸಾಮಾನ್ಯ ಮಾಹಿತಿಯನ್ನು ಒಂದು ನಿರ್ದಿಷ್ಟ ಕಾಲಾವಧಿಯ ಒಳಗೆ ಅವುಗಳನ್ನು ದಾಖಲಿಸಿ ಅವುಗಳನ್ನು ನಾವು ಪುಸ್ತಕ ರೂಪದಲ್ಲಿ ಬರೆಯುವ ಮತ್ತು ಕಾಲಮಿತಿಯಲ್ಲಿ ಬರೆದು ಮುಗಿಸುವ, ಅದರ ಮುಂದಿನ ಕೆಲಸವನ್ನು ಮುಂದಿನವರು ಯಾರಾದರೂ ಮಾಡಲಿ ಅಥವಾ ಮುಂದಿನ ಹಂತದಲ್ಲಿ ಅದನ್ನು ಮತ್ತೆ ಮುಂದುವರಿಸುವಂತಹ ಸಂದರ್ಭ ಬರಲಿ ಅಂತ ಅವರು ಒಂದು ಹಠದಲ್ಲಿ ಆ ಕೆಲಸವನ್ನು ಮಾಡಿದರು ಮತ್ತು ನನ್ನ ಮೂಲಕ ಒಂದಿಷ್ಟು ಮಾಡಿಸಿದರು. ಹಾಗಾದರೆ ಅದಕ್ಕೆ ಪ್ರತಿಕ್ರಿಯೆ ಹೇಗಿರ್ತದೆ? ನಮಗೆ ಕೆಲವೊಮ್ಮೆ ಒಂದು ಪುಸ್ತಕ ಬರೆದು ಪ್ರಕಟಿಸಿದಾಗ, ಇಲ್ಲಿರುವ ಅನೇಕರಿಗೆ ಅನುಭವ ಇರ್ಬೋದು, ಪುಸ್ತಕ ಬರೆದು ಪ್ರಕಟಿಸಿದರೆ ಎಷ್ಟು ಪ್ರತಿಕ್ರಿಯೆ ಇರ್ತದೆ ಅಂತ. ಗಾನ ಭಟ್ರಿಗೆ ಗೊತ್ತುಂಟು, ಅವರು ಯಾವಾಗಲೂ ಅದರ ಸಂಕಟವನ್ನೆಲ್ಲ ಹೇಳಿಕೊಡ್ತಾರೆ ಆಪ್ತವಾಗಿ, ಹೊರಗೆಲ್ಲ. ಪುಸ್ತಕ ಪ್ರಕಟಿಸಿದರೆ ಪುಸ್ತಕಕ್ಕೆ ಯಾವ ರೀತಿಯ ಪ್ರತಿಕ್ರಿಯೆ ಅಂತ. ಪ್ರತಿಕ್ರಿಯೆ ಸಾಮಾನ್ಯವಾಗಿ ಬಹಳ ಕ್ಷೀಣವಾಗಿರ್ತದೆ, ಬಹಳ ಕ್ಷೀಣವಾಗಿರ್ತದೆ. ಅದರಲ್ಲಿ ಕೂಡ ಒಂದು ಸಂಶೋಧನೆಯ ಕೃತಿಯನ್ನು ಪ್ರಕಟ ಮಾಡಿತು ಅಂತಾದರೆ ಅದರ ಕುರಿತಾಗಿ ಜನಗಳ ಪ್ರತಿಕ್ರಿಯೆ ಹೇಗಿರ್ತದೆ, ಇದನ್ನು ಕೂಡ ಬಹಳ ತಾಳ್ಮೆಯಿಂದ ಅದನ್ನು ಸಹಿಸಿ ನಾವು ಏನೂ ಇದರಲ್ಲಿ ಚಿಂತೆ ಮಾಡಬೇಕಾದದ್ದಿಲ್ಲ ಎನ್ನುವ ಒಂದು ತಾಳ್ಮೆಯನ್ನು ಅವರು ವಹಿಸಿಕೊಂಡವರು. ಅಂದರೆ ಎಲ್ಲಿಯೂ ಉದ್ಯೋಗ ಉದ್ವೇಗ ಇಲ್ಲ ಅವರಿಗೆ. ಆ ಉದ್ವೇಗವಿಲ್ಲದೆ ಈ ಎಂಬತ್ನಾಲ್ಕು ಎಂಬತ್ತೈದು ವರ್ಷಗಳನ್ನು ತಮ್ಮ ಜೀವನದಲ್ಲಿ ಕಳೆದವರು. ಅಳು ನುಂಗಿ ನಗುವನ್ನು ಕೊಟ್ಟವರು. ಬದುಕೇನು ಬಹಳ ಒಂದು ಸುಖದ ಸುಪ್ಪತ್ತಿಗೇನು ಆಗಿರಲಿಲ್ಲ ಕೀರಿಕಾಡು ಮನೆತನಕ್ಕೆ. ತುಂಬ ಕಷ್ಟಗಳನ್ನು ವಿಘ್ನ ವಿಡ್ಡೂರಗಳನ್ನು ದಾಟಿ ಒಳ್ಳೆಯ ಹಂತಕ್ಕೆ, ಒಳ್ಳೆಯ ನೆಮ್ಮದಿಯ ಹಂತಕ್ಕೆ ಬಂದವರು ಆ ಕುಟುಂಬದವರು, ಆ ಮನೆಯವರು. ನನಗೆ ಗೊತ್ತಿದೆ ಅದು ಕೂಡ ಸ್ವಲ್ಪ ಮಟ್ಟಿಗೆ. ಆದರೆ ತಾವು ಇದ್ದ ನೆಲೆಯಲ್ಲಿ ತಾವು ಪಡುತ್ತಿರುವ ಎಲ್ಲ ಪಾಡುಗಳ ಜೊತೆಗೆ ಪಾಡನ್ನು ಹಾಡಾಗಿಸುವ ಹಾಗೆ ಏನು ಮಾಡ್ಬೋದು ಎನ್ನುವುದನ್ನು ಯೋಚನೆ ಮಾಡಿದವರು, ಜನರಿಗೆ ಪ್ರೀತಿಯನ್ನು ಹಂಚಿದವರು. ಅಂತಹ ಮನೆತನದಲ್ಲಿ ಬಂದು ಬೆಳಗಿದವರು, ಬಾಳನ್ನು ಸಾಗಿಸಿದವರು ಡಾಕ್ಟರ್ ರಮಾನಂದ ಬನಾರಿ ಅವರು. ಅವರ ಈ ಸುದೀರ್ಘ ಜೀವನದಲ್ಲಿ ಅವರು ನಾಡಿಗೆ ಒಳ್ಳೆಯ ಕೊಡುಗೆಗಳನ್ನು ಕೊಟ್ಟವರು. ಹಾಗಾಗಿ ಬದುಕನ್ನು ಸಾರ್ಥಕಗೊಳಿಸಿಕೊಂಡರು. ಅವರ ಮನೆಗೆ ಹೋದವರಿಗೆಲ್ಲರಿಗೂ ಗೊತ್ತಿದೆ ಒಂದು ಪ್ರೀತಿಯ ಒಸಗೆ ಹೇಗೆ ಸಿಗ್ತದೆ ಅಂತ. ಹಾಗಾಗಿ ಅವರ ಬದುಕಿನಲ್ಲಿ ಇನ್ನು ಮುಂದಕ್ಕೂ ಕೂಡ ಅತ್ಯಂತ ಸುಖ ಸಂತಸಗಳನ್ನು ಆ ಪರಮಾತ್ಮನು ಕರುಣಿಸಲಿ ಅಂತ ಹೇಳ್ತಾ ಅವರಿಗೆ ಎಪ್ಪತ್ತೈದನೇ ವಯಸ್ಸಿನ ಈ ಸಂದರ್ಭದಲ್ಲಿ ಅಭಿವಂದನೆಗಳನ್ನು ಅಭಿನಂದನೆಯೊಂದಿಗೆ ಸಲ್ಲಿಸಿ ವಿರಮಿಸ್ತೇನೆ. ನಮಸ್ಕಾರ.
ತಮ್ಮ.